Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ನಡೀತಾ ಇದೆ. ಇಡ್ಲಿ ಹಿಟ್ಟನ್ನು ಉಪ್ಪು ಹಾಕದೆ ಹಾಗೆ ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ. ಅದಕ್ಕೆ ಇವತ್ತು ಎಲ್ಲ ತರಕಾರಿಗಳನ್ನು ಹೆಚ್ಚಿ ಪಡ್ಡು ಮಾಡ್ತಾಯಿದ್ದೀನಿ. ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿರೋಂಥ ಹಸಿ ತೆಂಗಿನಕಾಯಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಮಧ್ಯ ಮಧ್ಯ ಪಡ್ಡುದಲ್ಲಿ ಸಿಗ್ತಾಯಿದ್ರೆ ಬಾಯಿಗೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಜೀರಿಗೆನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಯಾಟರ್ ತಯಾರಾಗಿದೆ. ಈಗ ಸ್ಟವ್ ಮೇಲೆ ಪಡ್ಡು ತವನ ಕಾಯಕ್ಕಿಟ್ಟು ಎಣ್ಣೆ ಹಾಕಿ ಪಡ್ಡು ಬ್ಯಾಟರ್ನ ಹಾಕಿದ್ರೆ ಬ್ರೇಕ್ಫಾಸ್ಟ್ ರೆಡಿ. ಪಡ್ಡು ನನ್ನ ಮಗನ ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತೀವಿ. ಎಲ್ಲ ತರಕಾರಿ ಹಾಕೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಪಡ್ಡುಗೆ ಇವತ್ತು ಚಟ್ನಿ ಮಾಡಿದ್ದೀನಿ. ಬೆಳಗ್ಗೆ ಹೊತ್ತು ತುಂಬಾ ಸಮಯ ಕಡಿಮೆ ಇರುತ್ತೆ, ಆದಷ್ಟು ಬೇಗ ತಯಾರಾಗುವಂಥ ಬ್ರೇಕ್ಫಾಸ್ಟ್ಗಳನ್ನ ನಾವು ಮಾಡ್ಕೋಬೇಕು. ಅದರಲ್ಲಿ ಈ ರೀತಿ ವಾರಕ್ಕೊಂದ್ಸಲ ಮೂರು ಥರದ ತಿಂಡಿಗಳನ್ನ ರೆಡಿ ಮಾಡ್ಕೊಳ್ಳೋವಂಥ ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿಕೊಂಡ್ರೆ ಅದರಲ್ಲಿ ಇಡ್ಲಿ, ದೋಸೆ, ಪಡ್ಡು, ಸೆಟ್ ದೋಸೆ ಏನು ಬೇಕಾದರೂ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಿಂದಿನ ವ್ಲಾಗಲ್ಲೇ ನಾನು ಇಡ್ಲಿ ಬ್ಯಾಟರ್ನ ನಾನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ತಿಳಿಸಿದ್ದೀನಿ. ನೀವು ಬೇಕಿದ್ದರೆ ಆ ವಿಡಿಯೋನ ಚೆಕ್ ಮಾಡ್ಕೋಬೋದು. ಇವಾಗ ತಿಂಡಿ ರೆಡಿ ಆಗಿದೆ. ನನ್ನ ಮಗನ ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಅವನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ. ನಾರ್ಮಲ್ ಕ್ಲೀನಿಂಗ್ ರೊಟೀನ್ಗಿಂತ ಇವತ್ತು ಸ್ವಲ್ಪ ಎಕ್ಸ್ಟ್ರಾನೇ ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಯಾಕಂದರೆ ನಿನ್ನೆಗೆ ನನ್ನ ಮಂತ್ಲಿ ಪೀರಿಯಡ್ ಮುಗೀತು. ಹಾಗಾಗಿ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗ್ ಇದೆ. ಮಂತ್ಲಿ ಪೀರಿಯಡ್ ಮುಗಿದ ಮೇಲೆ ನಾನು ಯಾವ ರೀತಿ ಮನೇನ ಕ್ಲೀನ್ ಮಾಡ್ತೀನಿ, ಜೊತೆಗೆ ಪೀರಿಯಡ್ಸ್ ಇದ್ದಾಗ ಯಾವ ರೀತಿ ನಿಯಮಗಳನ್ನ ಪಾಲನೆ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ತೀನಿ. ಮಗನ್ನ ಸ್ಕೂಲು ಕಳಿಸಿದ ಮೇಲೆ ತಿಂಡಿ ಎಲ್ಲ ತಿಂದು ನಿಧಾನವಾಗಿ ಕೆಲಸನ ಶುರು ಮಾಡಿದ್ದೀನಿ. ನಾರ್ಮಲಾಗಿ ಪ್ರತಿ ದಿವಸ ಬೆಳಗ್ಗೆನೇ ಕಸ ಗುಡಿಸ್ತೀನಲ್ಲ, ಆದರೆ ಇವತ್ತು ಎಕ್ಸ್ಟ್ರಾ ಕ್ಲೀನಿಂಗ್ ಇರೋದ್ರಿಂದ ಬೆಡ್ ಸ್ಪ್ರೆಡ್ ತೆಗೆದು ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ತೆಗೆದ ಮೇಲೆ ಮತ್ತೆ ಗಲೀಜಾಗತ್ತೆ ಅಂತ ಒಂದೇ ಸಲ ಬೆಡ್ಶೀಟೆಲ್ಲ ತೆಗೆದು ಕಸ ಗುಡಿಸ್ಕೋತೀನಿ. ತಿಂಗಳಿಗೆ ಒಂದು ಸಲ ಬರುವಂಥ ಮುಟ್ಟು ಹೆಣ್ಣಿಗೆ ವರನೂ ಹೌದು, ಶಾಪನೂ ಹೌದು. ಯಾವ ಮುಟ್ಟಿನ ಬಗ್ಗೆ ಎಲ್ಲರ ಮುಂದೆನೂ ಕೂಡ ಮುಕ್ತವಾಗಿ ನಾವು ಮಾತಾಡೋದಕ್ಕೆ ಹಿಂಜರಿತೀವೋ, ಜೊತೆಗೆ ಯಾವ ಮುಟ್ಟನ್ನು ನಾವು ಅಸಹ್ಯ ಅಂತ ಅಂದ್ಕೊಂಡಿದ್ದೀವೋ ಆ ಮುಟ್ಟು ಇಲ್ಲದೆ ಈ ಪ್ರಪಂಚನೇ ಇಲ್ಲ. ಇನ್ನು ಈ ಮುಟ್ಟಿನ ಸಮಯದಲ್ಲಿ ಒಂದು ಹೆಣ್ಣಿಗೆ ಆಗುವಂಥ ಮಾನಸಿಕ ಯಾತನೆ ಹಾಗೆ ದೈಹಿಕವಾಗಿ ಆಗುವಂಥ ನೋವು ಎಲ್ಲದನ್ನು ಕೂಡ ನೆನೆಸ್ಕೊಂಡ್ರೆ ಯಾಕಾದರೂ ಈ ಮುಟ್ಟು ಬರುತ್ತಪ್ಪ ಅಂತ ಅನಿಸುತ್ತೆ. ಇದೆಲ್ಲದ್ರ ಜೊತೆ ನಾನು ಪೀರಿಯಡ್ ಆಗಿದ್ದೀನಿ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಮನೆ, ಮಕ್ಕಳು, ಕೆಲಸ ಇದೆಲ್ಲದು ಕೂಡ ಯಥಾ ಪ್ರಕಾರ ನಡೀಲೇಬೇಕು, ಪೂಜೆ ಒಂದನ್ನು ಬಿಟ್ಟು.
ಎಷ್ಟೋ ಜನರ ಮನೆಯಲ್ಲಿ ಅವರ ಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ಅವ್ರಿಗೆ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಇಡೋ ಅಂಥದ್ದು, ಅವ್ರ ಕೈಲಿ ಇನ್ನೂ ಹೆಚ್ಚು ಕೆಲಸ ಮಾಡಿಸೋ ಅಂಥದ್ದು, ಅವರ ಕೆಲಸಗಳಿಗೆ ಸಹಾಯ ಮಾಡದೆ ನಿನಗೇನು ಯಾರಿಗೂ ಆಗದೇ ಇರೋದಾಗಿದೆಯಾ ಅಂತ ಕೇಳೋ ಜನರು ಕೂಡ ತುಂಬಾ ಮನೆಯಲ್ಲಿರ್ತಾರೆ. ಮಂತ್ಲಿ ಪೀರಿಯಡ್ ಸಮಯದಲ್ಲಿ ಎಲ್ರಿಗೂ ಕೂಡ ಒಂದೇ ಥರ ನೋವಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಬ್ಬರಿಗೆ ಏನೂ ನೋವಿಲ್ಲದೆ ಇರ್ಬೋದು, ಆದರೆ ಇನ್ನೂ ಕೆಲವರಿಗೆ ವಾಮಿಟ್ ಆಗುವಂಥದ್ದು, ಕಾಲು ಸೆಳೆತ, ಸೊಂಟದ ನೋವು, ಮೈಕೈ ನೋವು, ತಲೆನೋವು ಇದೆಲ್ಲವೂ ಕೂಡ ಇರುತ್ತೆ. ಹಾಗೆ ಕೆಲವೊಬ್ಬರಿಗೆ ತುಂಬಾ ಹೆಚ್ಚಾಗಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇರುತ್ತೆ, ಸುಮ್ಮ ಸುಮ್ಮನೆ ಕೋಪ ಬರ್ತಾ ಇರುತ್ತೆ, ಆಂಗ್ಸೈಟಿ ಇಶ್ಯೂಸ್ ಆಗ್ಬೋದು, ಏನೇನೋ ತಿನ್ನಬೇಕು ಅನಿಸ್ತಾ ಇರುತ್ತೆ, ಲೋನ್ಲಿನೆಸ್ ಫೀಲ್ ಆಗುತ್ತೆ, ಒಬ್ಬಂಟಿ ಅನಿಸುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಯಥಾವತ್ತಾಗಿ ಪ್ರತಿದಿನ ಹೇಗೆ ರೊಟೀನ್ ಹೋಗ್ತಾ ಇರುತ್ತೋ ಅದೇ ರೀತಿ ರೊಟೀನನ್ನು ನಾವು ಫಾಲೋ ಮಾಡ್ತಾ ಇರ್ತೀವಿ. ಯಾರೂ ನಮ್ಮ ಬಗ್ಗೆ ಕೇರ್ ಮಾಡಲಿಲ್ಲ ಅಂದರೆ ಏನು, ನಾವಾಗಲಿ ನಮ್ಮ ಬಗ್ಗೆ ನಾವು ಕೇರ್ ಮಾಡಿಕೊಳ್ಳೇಬೇಕು. ಆದಷ್ಟು ಪೀರಿಯಡ್ ಸಮಯದಲ್ಲಿ ರೆಸ್ಟ್ ತಗೊಳ್ಳೋದು ತುಂಬಾ ಮುಖ್ಯ. ಹಾಗಾಗಿನೇ ಮುಂಚೆ ಎಲ್ಲ ಐದು ದಿನಗಳ ಕಾಲ ಅವ್ರ ಕೈಲಿ ಏನು ಕೆಲಸ ಮಾಡಿಸ್ದೆ ಸುಮ್ಮನೆ ಕೂರಿಸ್ತಾಯಿದ್ರು. ಮಾಸ್ಟರ್ ಬೆಡ್ರೂಮಲ್ಲಿ ಬೆಡ್ಶೀಟ್ ಎಲ್ಲ ತೆಗೆದು ಹೊಸ ಬೆಡ್ಶೀಟ್ ಹಾಕಿದೆ. ಇವಾಗ ಎಫ್ ಎಮ್ ಆನ್ ಮಾಡಿಕೊಂಡು ಬೇರೆ ಕೆಲಸಕ್ಕೆ ಬಂದಿದ್ದೀನಿ. ನನಗೆ ಏನಾದರೂ ಕೆಲಸ ಮಾಡ್ತಾ ಇರುವಾಗ ಹಾಡುಗಳನ್ನ ಕೇಳಿಕೊಂಡು ಕೆಲಸ ಮಾಡೋದು ಖುಷಿ ಕೊಡುತ್ತೆ. ಟಿ ವಿ ನೋಡೋದಕ್ಕಿಂತ ಹೆಚ್ಚಾಗಿ ನಾನು ಎಫ್ ಎಮ್ ಆನ್ ಮಾಡಿಕೊಂಡು ಕೆಲಸ ಮಾಡ್ತೀನಿ. ಇಲ್ಲಿ ಇವಾಗ ಹಾಲಲ್ಲಿ ನಾವು ದಿವಾನ್ ಹಾಕಿದ್ದೀವಲ್ಲ, ದಿವಾನ್ ಮೇಲಿರುವಂಥ ಬೆಡ್ಶೀಟ್ನು ಕೂಡ ತೆಗೆದು ಅದ್ರ ಕೆಳಗಡೆ ಹಾಕಿರುವಂಥ ಬೆಡ್ಶೀಟ್ನ ನೀಟಾಗಿ ಕೊಡವಿ ಅದ್ರ ಮೇಲಿರುವಂಥ ಧೂಳನ್ನು ಡಿ ಮಾರ್ಟಿಂದ ಒಂದು ಬ್ರಷ್ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿ ಡಸ್ಟೆಲ್ಲ ಕ್ಲೀನ್ ಮಾಡ್ಬೋದು ಈ ಬ್ರಷಿಂದ. ಆ ಬ್ರಷಿಂದ ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ತೆಗಿತಾ ಇದ್ದೀನಿ. ಈ ದಿವಾನ್ನೆಲ್ಲ ಬೆಡ್ಶೀಟ್ ಚೇಂಜ್ ಮಾಡಿದ್ದಾದಮೇಲೆ ಸೋಫಾ ಮೇಲಿರುವಂಥ ಸೋಫಾ ಕವರ್ಸ್ನು ಕೂಡ ತೆಗೆದು ವಾಷಿಂಗ್ ಹಾಕ್ತೀನಿ. ಪೀರಿಯಡ್ಸಲ್ಲಿ ಕೆಲವೊಬ್ಬರಿಗೆ ಮೂರು ದಿನ, ಕೆಲವೊಬ್ಬರಿಗೆ ಐದು ದಿನ ಈ ರೀತಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಕಂಪ್ಲೀಟಾಗಿ ಬ್ಲೀಡಿಂಗ್ ನಿಲ್ಲೋವರೆಗೂ ಕೂಡ ನಾವು ದೇವ್ರ ಪೂಜೆಯನ್ನು ಮಾಡಬಾರ್ದು. ನಮ್ಮ ಮನೇಲಿರುವಂತಹ ಬೇರೆಯವರು ದೇವ್ರ ಪೂಜೆಯನ್ನು ಮಾಡ್ಬೋದು, ಆದರೆ ನಾವು ಮಾಡಬಾರ್ದು. ಮುಟ್ಟು ಅನ್ನೋದನ್ನು ನೈರ್ಮಲ್ಯಕ್ಕೆ ಹೋಲಿಸ್ತಾರೆ. ಹಾಗಾಗಿ ನಾವು ಪೂಜೆ ಮಾಡಿದ್ರೂ ಕೂಡ ಆ ಪೂಜೆ ದೇವ್ರಿಗೆ ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಾವು ಪೂಜೆ ಮಾಡುವಾಗ ನಮ್ಮ ಕಾನ್ಸಂಟ್ರೇಷನ್ ಏನಿದೆ ಅದನ್ನು ದೇವ್ರ ಹತ್ರ ಇರಿಸೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮುಂಚೆಯಿಂದನೂ ಕೂಡ ಐದು ದಿವಸ ದೇವ್ರ ಪೂಜಾ ಕಾರ್ಯಗಳಲ್ಲಾಗಿರ್ಬೋದು, ಬೇರೆ ಕೆಲಸಗಳಲ್ಲಾಗಲಿ ನಮ್ಮನ್ನ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಇನ್ನು ಮುಟ್ಟು ಮುಗಿದ ಮೇಲೆ ಮನೆ ನೈರ್ಮಲ್ಯ ಆಗಿರುತ್ತೆ ಅಂತ ಭಾವಿಸ್ತೀವಲ್ವ, ಹಾಗಾಗಿ ಒಂದು ಸಲ ನೀಟಾಗಿ ಮನೇನ ಕ್ಲೀನ್ ಮಾಡಿಕೊಂಡು ಪೂಜೆ ರೂಮನ್ನು ಕೂಡ ಕ್ಲೀನ್ ಮಾಡಿಕೊಂಡು ಆಮೇಲೇ ಪೂಜೆ ಮಾಡೋದು ತುಂಬಾ ಸೂಕ್ತ. ಹಾಗಾಗಿ ನಾವು ಬೆಡ್ ಮೇಲೆ ಮಲಗಿರ್ತೀವಿ, ಜೊತೆಗೆ ಸೋಫಾ ಮೇಲೆ ಕೂತ್ಕೊಂಡಿರ್ತೀವಿ, ದಿವಾನ್ ಮೇಲೆ ಕೂತ್ಕೊಂಡಿರ್ತೀವಿ, ಅದ್ರ ಮೇಲಿರುವಂತಹ ಬೆಡ್ಶೀಟನ್ನೆಲ್ಲ ತೆಗೆದು ಒಗೆಯೋದಕ್ಕೆ ಹಾಕಬೇಕು.
ಇನ್ನು ಮನೆಯಲ್ಲಿ ಮಕ್ಕಳು ಜಾಸ್ತಿ ಇದ್ದರೆ ಬೆಡ್ ಮೇಲೆ ಆಗಿರ್ಬೋದು, ಸೋಫಾ ಮೇಲಾಗಿರ್ಬೋದು ಎಲ್ಲ ಕುಣಿತಾ ಇರ್ತಾರೆ, ಗಲೀಜೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸೋಪಿನ ನೀರಲ್ಲಿ ಸ್ವಲ್ಪ ಬೆಡ್ಶೀಟ್ನೆಲ್ಲ ನೆನೆಸಿಟ್ಟು ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಬಟ್ಟೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೆಡ್ಶೀಟೆಲ್ಲ ತೆಗೆದ ಮೇಲೆ ಮನೇನ ಕಸ ಗುಡಿಸಿ ನೆಲ ಒರೆಸ್ಬೇಕು. ಹಾಗಾಗಿ ಮನೆ ಒಳಗಡೆ ಇಟ್ಟಿರುವಂಥ ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ಸ್ವಲ್ಪ ಬಿಸಿಲಿಗೆ ಇಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ವೆದರು ಕೂಡ ಅಷ್ಟೊಂದು ಬಿಸಿಲಿಲ್ಲ, ಹಾಗೆ ಮಳೆನೂ ಕೂಡ ಬರ್ತಾಯಿಲ್ಲ. ನಾವು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮನೆ ಒಳಗಡೆ ಇಟ್ಟಿರೋವಂಥ ಇಂಡೋರ್ ಪ್ಲ್ಯಾಂಟ್ಸನ್ನು ಬಿಸಿಲಿಗೆ ಇಡಬೇಕಾಗತ್ತೆ. ತುಂಬ ಬಿಸಿಲಿಗೆ ಇಡಬಾರ್ದು, ಎಲ್ಲ ಬಾಡ್ಕೊಂಡು ಹೋಗುತ್ತೆ. ಸ್ವಲ್ಪ ಬಿಸಿಲಿಗೆ, ಎಳೆ ಬಿಸಿಲಿಗೆ ಅಂತೀವಲ್ಲ, ಆ ರೀತಿ ಇಟ್ಟು ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ಒರೆಸ್ಕೊಳ್ಬೇಕು. ನಾನು ವೈಟ್ ಪಾಟ್ಸಲ್ಲಿ ಗಿಡಗಳು ಹಾಕಿರೋದ್ರಿಂದ ಅದ್ರ ಮೇಲೆ ಏನಾದರೂ ಕಲೆ ಇದ್ದರೂ ಕೂಡ ಒಂದು ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ಅದರಲ್ಲಿ ನೀಟಾಗಿ ಒರೆಸ್ತೀನಿ. ಇನ್ನು ಹಾಸಿಗೆ ಮೇಲಿರುವಂತಹ ಧೂಳನ್ನೆಲ್ಲ ಕೊಡವಿದ್ವಲ್ಲ, ಹಾಗಾಗಿ ಎಷ್ಟು ಧೂಳಿದೆ ನೋಡ್ತಾ ಇರ್ಬೋದು. ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಇಡೀ ಮನೇನ ಗುಡಿಸಿ ಒರೆಸೋದಕ್ಕೆ ನನಗೆ ಸುಮಾರು ಎರಡು ಅವರ್ ಟೈಮ್ ಹಿಡಿಸುತ್ತೆ. ಯಾಕಂದರೆ ಎರಡು ಮೂರು ಕಡೆ ಬಾಲ್ಕನಿ, ಪೋರ್ಟಿಕೋ ಎಲ್ಲ ಇದೆ, ಅಲ್ಲೆಲ್ಲ ಗುಡಿಸಿ ಒರೆಸೋದಕ್ಕೆ ತುಂಬಾ ಸಮಯ ಹಿಡಿಸುತ್ತೆ. ಸಾಮಾನ್ಯವಾಗಿ ಒಂದೇ ದಿನ ಎಲ್ಲ ಕೆಲಸವನ್ನು ಮಾಡಿ ಮೈ ನೋವಿಸ್ಕೊಳ್ಳೋದಕ್ಕಿಂತ ಆದಷ್ಟು ಕೆಲಸವನ್ನು ಡಿವೈಡ್ ಮಾಡ್ಕೊಂಡು ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಮನೆ ಒಳಗಡೆ ಪೂರ್ತಿ ಇವತ್ತು ಕ್ಲೀನ್ ಮಾಡಿಕೊಂಡ್ರೆ ಮನೆ ಹೊರಗಡೆ ನಾಳೆ ಕ್ಲೀನ್ ಮಾಡ್ಕೊಳ್ತೀನಿ. ಮುಟ್ಟು ಮುಗಿದ ನಂತರ ಮನೆ ಒರೆಸೋಂಥ ನೀರಿಗೆ ಒಂದು ಸ್ವಲ್ಪ ಕಲ್ಲು ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿನ, ಜೊತೆಗೆ ಒಂದು ಸ್ವಲ್ಪ ಗೋಮೂತ್ರ ಹಾಕ್ಕೊಂಡು ಒರೆಸಿದ್ರೆ ತುಂಬ ಒಳ್ಳೆಯದು. ಶುದ್ಧಿ ಆಗತ್ತೆ ಮನೆ. ಜೊತೆಗೆ ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದೆಲ್ಲವೂ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಮಾರ್ಕೆಟಲ್ಲಿ ಸಿಗುವಂಥ ಲೈಸಾಲು ಅಥವಾ ಬೇರೆ ಯಾವುದೇ ಫ್ಲೋರ್ ಕ್ಲೀನರ್ನ ನಾವು ನೆಲ ಒರೆಸೋದಕ್ಕೆ ಬಳಸೋದಕ್ಕಿಂತ ಅರಿಶಿನ, ಗೋಮೂತ್ರ ಬಳಸೋದು ತುಂಬಾ ಒಳ್ಳೆಯದು. ಅರಿಶಿನ ಆ್ಯಂಟಿಬಯೋಟಿಕ್ ಹೊಂದಿದೆ, ಜೊತೆಗೆ ಯಾವುದೇ ಒಂದು ರೋಗ ಬರದೇ ಇರೋ ಹಾಗೆ ತಡೆಯುತ್ತೆ. ಇನ್ನು ಗೋಮೂತ್ರ ಮನೆಯಲ್ಲಿ ಸೊಳ್ಳೆ, ನೊಣ, ನುಸಿ ಇದ್ಯಾವುದು ಕೂಡ ಬರದೇ ಇರೋ ಹಾಗೆ ತಡೆಯುತ್ತೆ. ಇನ್ನು ಪ್ರತಿಯೊಬ್ಬ ಹೆಣ್ಮಗು ಕೂಡ ಮುಟ್ಟಿನ ಸಮಯದಲ್ಲಿ ಆದಷ್ಟು ಹೈಜೆನಿಕ್ ಆಗಿ ಇರಬೇಕಾಗತ್ತೆ. ಜೊತೆಗೆ ಆದಷ್ಟು ರೆಸ್ಟನ್ನು ತಗೋಬೇಕು, ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಬೇಕು. ನಿಮ್ಮ ಊಟದಲ್ಲಿ ಹೆಚ್ಚಾಗಿ ತರಕಾರಿ, ಸೊಪ್ಪು ಇರೋ ಹಾಗೆ ನೋಡ್ಕೋಬೇಕು. ಹಾಗೆ ಎಷ್ಟೋ ಜನ ಮುಟ್ಟಿನ ಸಮಯದಲ್ಲಿ ಮೊಸರು ತಿನ್ನಬಾರ್ದು ಅಂತ ಹೇಳ್ತಾರೆ, ಆದರೆ ಅದು ನಿಜ ಅಲ್ಲ, ಅದು ತಪ್ಪು. ಆ್ಯಕ್ಚುಲಿ ಮೊಸರು ಆ ಸಮಯದಲ್ಲಿ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವೊಬ್ಬರಿಗೆ ಆ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು, ವಾಮಿಟ್ ಎಲ್ಲ ಇರೋದ್ರಿಂದ ಹೊಟ್ಟೆ ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬಿಸಿ ನೀರಿನ ಶಾಖ ಕೊಟ್ಕೊಳ್ಳೋವಂಥದ್ದು ಅಥವಾ ಮೆಂತ್ಯವನ್ನು ನೆನೆಸಿ ಅದರ ನೀರನ್ನು ಕುಡಿಯುವಂಥದ್ದು. ಬಿಸಿ ನೀರಿಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕುಡಿಯೋದ್ರಿಂದನೂ ಕೂಡ ನಿಮ್ಮ ಹೊಟ್ಟೆ ನೋವು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಇನ್ನು ಹೆಣ್ಮಕ್ಳಿಗೆ ಈ ಟೈಮಲ್ಲಿ ಹೆಚ್ಚಾಗಿ ಇನ್ಫೆಕ್ಷನ್ಸ್ ಆಗುತ್ತೆ. ಪ್ರೈವೇಟ್ ಪಾರ್ಟಲ್ಲಿ ಇಚ್ಚಿಂಗ್ ಆಗುವಂಥದ್ದು, ಕೆಟ್ಟ ವಾಸನೆ ಬರುವಂಥದ್ದು ಇದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ನಿಮ್ಮ ಇನ್ನರ್ ವೇರ್ಸ್ನ, ನೀವು ಪೀರಿಯಡ್ಸಲ್ಲಿ ಬಳಸಿರುವಂಥ ಇನ್ನರ್ ವೇರ್ಸ್ನ ಸ್ಯಾನಿಟೈಸ್ ಮಾಡಬೇಕಾಗತ್ತೆ. ಡೆಟಾಯಿಲ್ ಹಾಕಿ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಟು ಆಮೇಲೆ ನೀವು ಸಪ್ರೇಟಾಗಿ ವಾಶ್ ಮಾಡಬೇಕು ನಿಮ್ಮ ಇನ್ನರ್ ವೇರ್ಸ್ನ. ಹಾಗೆ ನೀವು ಯೂಸ್ ಮಾಡುವಂಥ ಟಾಯ್ಲೆಟ್, ಬಾತ್ರೂಮ್ ಎರಡನ್ನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಬೇಕು. ಈಗೆಲ್ಲ ಹೆಚ್ಚಾಗಿ ಇತ್ತೀಚಿನ ದಿವಸದಲ್ಲಿ ಇಂಡಿಯನ್ ಟಾಯ್ಲೆಟ್ ಕಡಿಮೆ ಆಗಿ ವೆಸ್ಟರ್ನ್ ಟಾಯ್ಲೆಟ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಇನ್ನೂ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ಪ್ರತಿ ಸಲ ನೀವು ಯೂಸ್ ಮಾಡುವಾಗ ಟಾಯ್ಲೆಟ್ನ ಆ ಮೇಲ್ಭಾಗದಲ್ಲಿ ನೀಟಾಗಿ ವೈಪ್ ಮಾಡಿಕೊಂಡು ಕೂತ್ಕೊಳ್ಳುವಂಥದ್ದು, ನಿಮ್ಮ ಪ್ರೈವೇಟ್ ಪಾರ್ಟನ್ನು ನೀಟಾಗಿ ಒಣಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ನಿಮ್ಮ ಪೀರಿಯಡ್ ಮುಗಿದ ಮೇಲೆ ಬಾತ್ರೂಮನ್ನು ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂದರೆ ಬೇರೆಯವರು ಕೂಡ ಆ ಟಾಯ್ಲೆಟ್ ಅಥವಾ ಬಾತ್ರೂಮ್ನ ಯೂಸ್ ಮಾಡ್ತಾ ಇರ್ತಾರೆ, ನಮ್ಮಿಂದ ಅವ್ರಿಗೆ ಇನ್ಫೆಕ್ಷನ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮುಟ್ಟು ಮುಗ್ದಿದ ತಕ್ಷಣವೇ ವಾಶ್ ಬೇಸನ್ ಹಾಗೆ ಬಾತ್ರೂಮ್ ಟೈಲ್ಸ್, ಫ್ಲೋರಿಂಗ್ ಆಗಿರ್ಬೋದು, ಹಾಗೆ ಮೇಯ್ನಾಗಿ ಕಮೋಡ್ನ ಕ್ಲೀನ್ ಮಾಡಬೇಕು. ಈಗೆಲ್ಲ ಮನೆಯಲ್ಲಿ ಎರಡು ಮೂರು ಟಾಯ್ಲೆಟ್ಸ್ ಇರುತ್ತೆ, ಆದರೆ ಮುಂಚೆ ಒಂದೇ ಟಾಯ್ಲೆಟ್ ಇರ್ತಾಯಿತ್ತು. ಇವಾಗ ಎರಡಿರೋದ್ರಿಂದ ಒಂದು ಬಾತ್ರೂಮನ್ನು ಪೀರಿಯಡ್ ಸಮಯದಲ್ಲಿ ನಾವು ಮಾತ್ರನೇ ಯೂಸ್ ಮಾಡಿ ಇನ್ನೊಂದನ್ನು ಬೇರೆಯವ್ರು ಯೂಸ್ ಮಾಡೋದಕ್ಕೆ ಹೇಳ್ಬೋದು. ಆದರೆ ಒಂದೇ ಬಾತ್ರೂಮ್ ಒಂದೇ ಟಾಯ್ಲೆಟ್ ಇರೋರು ಆದಷ್ಟು ನೀವು ಯೂಸ್ ಮಾಡಿದ್ದಾದಮೇಲೆ ಸ್ವಲ್ಪ ಪೆನಾಯಿಲ್ ಹಾಕುವಂಥದ್ದು ಅಥವಾ ಅದನ್ನು ನೀಟಾಗಿ ವೈಪ್ ಮಾಡಿ ಬರುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ನಾನು ಕೂಡ ಇವಾಗ ನೀಟಾಗಿ ನಮ್ಮ ಬಾತ್ರೂಮೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನೋಡಿ, ಈ ರೀತಿ ಕ್ಲೀನಾಗಿ ಇವಾಗ ಬಾತ್ರೂಮ್ ಕಾಣಿಸ್ತಾ ಇದೆ. ಹಾಗೆ ಮೇಲೆ ಟೆರೆಸ್ ಮೇಲೆ ಬಟ್ಟೆ ನೆನೆಸಿದ್ನಲ್ವ, ಅಂದರೆ ಬೆಡ್ಶೀಟ್ನೆಲ್ಲ ನೆನೆಸಿದ್ನಲ್ಲ, ಅದೆಲ್ಲವೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಚೆನ್ನಾಗಿ ಅದು ವಾಶ್ ಆಗಿದೆ. ಇದನ್ನು ಇವಾಗ ಒಣಗಿಸ್ಬೇಕು. ಇನ್ನು ಸುಮಾರು ಜನ ಮಾಡುವಂತಹ ತಪ್ಪು ಏನಂತಂದರೆ, ನಾವು ಪೀರಿಯಡ್ ಆಗಿದ್ದಾಗ ಬಳಸಿರೋ ಅಂಥ ಪ್ಯಾಂಟೀಸ್ ಆಗಿರ್ಬೋದು ಅಥವಾ ಕೆಲವೊಬ್ಬರು ಇವತ್ತಿಗೂ ಕೂಡ ಸ್ಯಾನಿಟರಿ ಪ್ಯಾಡ್ಸ್ನ ಯೂಸ್ ಮಾಡದೆ ಕ್ಲಾತ್ಸ್ನ ಯೂಸ್ ಮಾಡ್ತಾರೆ. ಅಂಥವರು ಒಗೆದ್ಬಿಟ್ಟು ಯಾರಿಗೂ ಕಾಣಿಸ್ಬಾರ್ದು ಅಂತ ನೆರಳಿನಲ್ಲಿ ಅಥವಾ ಬಾತ್ರೂಮಲ್ಲಿ ಒಣಗಾಕಿರ್ತಾರೆ. ಆ ರೀತಿ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಆ ಬಟ್ಟೆಗಳನ್ನು ಸೂರ್ಯನ ಶಾಖ ಬೀಳೋ ಅಂತಹ ಕಡೆ ಒಣಗಿಸ್ಬೇಕು. ಯಾರು ನೋಡ್ತಾರೆ, ಏನು ಅನ್ಕೊತಾರೆ ಅಂತ ದಯವಿಟ್ಟು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹೆಣ್ಮಕ್ಳಿರ್ತಾರೆ. ಅವ್ರ ಮನೆಯಲ್ಲಿ ಅವ್ರ ಹೆಣ್ಮಕ್ಳಿಗೆ ಹೇಗಾಗ್ತಾ ಇರುತ್ತೋ ನಮಗೂ ಕೂಡ ಅದೇ ರೀತಿ ಆಗಿರುತ್ತೆ. ಅದರಲ್ಲಿ ಎಸಿಟೇಟ್ ಮಾಡ್ಕೊಳ್ಳೋ ಅಂಥದ್ದೇನೂ ಇಲ್ಲ.
ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಯಿತು ನಂದು. ಇನ್ನು ಸ್ವಲ್ಪ ಕೆಲಸ ಇದೆ, ಅದನ್ನು ನಾಳೆಗೆ ಇಟ್ಕೋತೀನಿ. ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಸಂಜೆ ಆಯಿತು. ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಮೊದಲು ನಾನು ಕೃಷ್ಣನಿಗೆ ಹೂ ಇಟ್ಟು ದೀಪ ಹಚ್ಚುತ್ತಾ ಇದ್ದೀನಿ. ದೇವ್ರ ಮನೆಗೆ ಇನ್ನೂ ಹೋಗಿಲ್ಲ ನಾನು, ಯಾಕಂದರೆ ದೇವ್ರ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ದೇವ್ರ ಸಾಮಗ್ರಿಗಳನ್ನೆಲ್ಲ ತೆಗೆದು ತೊಳೆದು ದೇವ್ರ ಪೂಜೆ ಮಾಡಬೇಕಾಗತ್ತೆ. ಅದಕ್ಕೆ ಅದಕ್ಕೊಂದಿನ ಸಪ್ರೇಟಾಗಿ ಮೀಸಲಿಡಬೇಕು. ಅಲ್ಲಿವರೆಗೂ ದೀಪ ಹಚ್ಚದೆ ಹಾಗೆ ಇರೋದಕ್ಕಾಗಲ್ಲ ಅಂತ ಕೃಷ್ಣನಿಗೆ ಹೂ ಇಟ್ಟು ಇಲ್ಲೇ ಒಂದು ಸೆಂಟೆಡ್ ಕ್ಯಾಂಡಲ್ನ ಹಚ್ಚಿಡ್ತಾ ಇದ್ದೀನಿ. ಹಾಗೆ ಧೂಪ್ ಸ್ಟಿಕ್ನು ಕೂಡ ಅಂಟಿಸಿ ಕೃಷ್ಣನ ಪಕ್ಕ ಇಡ್ತೀನಿ. ಮನೆ ಇಷ್ಟೆಲ್ಲ ಕ್ಲೀನ್ ಆದಮೇಲೆ ಎಷ್ಟು ಪ್ರಶಾಂತವಾಗಿರುತ್ತೆ ಅಂತ ಅಂದರೆ ಹೇಳೋದಕ್ಕಾಗಲ್ಲ. ಐದಾರು ದಿನ ಆದಮೇಲೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಕೃಷ್ಣನಿಗೊಂದು ದೀಪ ಹಚ್ಚಿದ ಮೇಲೆ ತುಂಬಾ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇವತ್ತಿನ ಈ ವಿಷಯದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಮತ್ತೊಂದು ಸುಂದರವಾದಂತಹ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.